ಮತದಾನ ಪ್ರತಿಯೊಬ್ಬರ ಹಕ್ಕು ಮತ್ತು ಕರ್ತವ್ಯ ಎಂದು ಬೊಬ್ಬೆ ಇಡುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ನೋಡಲೇಬೇಕಾದ ಸುದ್ದಿ ಇದು. ಇತ್ತೀಚಿನ ವರ್ಷಗಳಲ್ಲಿ ಸಂಚಾರಕ್ಕೆ ಯೋಗ್ಯವಿಲ್ಲದೆ ಸಂಪೂರ್ಣ ಕಿತ್ತೋಗಿರುವ ಮಕ್ಕಂದೂರು ಗ್ರಾಮದ ಈ ರಸ್ತೆಯನ್ನ ಸರಿಪಡಿಸಿಕೊಡಿ ಎಂದು ಗ್ರಾಮಸ್ಥರು ಅದೆಷ್ಟೋ ಬಾರಿ ಸಂಬಂಧಪಟ್ಟವರ ಮೊರೆ ಹೋಗಿದ್ರು. ಆದರೆ ಬಂಡೆಕಲ್ಲಿನ ಮೇಲೆ ಮಳೆ ಸುರಿದಂತೆ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗಿದೆ. ಚುನಾವಣೆಗಳಲ್ಲಿ ಮತ ಹಾಕಿದ್ದು ಇಲ್ಲಿನವರಿಗೆ ಎಳ್ಳಷ್ಟು ಪ್ರಯೋಜನ ಕಂಡಿಲ್ಲ. ಈ ರಸ್ತೆ ಎಷ್ಟೊಂದು ಅಪಾಯಕಾರಿ ಎಂಬುದಕ್ಕೆ ಶನಿವಾರ ರಾತ್ರಿ ಪಲ್ಟಿ ಹೊಡೆದಿರುವ ಲಾರಿಯೇ ತಾಜಾ ಉದಾಹರಣೆ. ಇದು ಮಕ್ಕಂದೂರು-ಸಿಂಕೋನ ರಸ್ತೆ. ದಶಕದ ಹಿಂದೆ ತೀರಾ ಕಿರಿದಾಗಿ ಹದಗೆಟ್ಟಿದ್ದ ಮಡಿಕೇರಿ ತಾಲೂಕಿನ ಈ ರಸ್ತೆಯನ್ನು ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಡಿ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಕಳೆದ 2-3 ವರ್ಷಗಳಿಂದ ರಸ್ತೆ ಹದಗೆಟ್ಟು ಹೋಗಿದ್ದು, ಜಲ್ಲಿ ಕಲ್ಲುಗಳೆಲ್ಲ ಮೇಲೆ ಬಂದು ರಸ್ತೆಯ ತುಂಬ ಹರಡಿಕೊಂಡಿದೆ. ಕಲ್ಲುಗಳೆಲ್ಲ ಕಿತ್ತು ಬಂದಿರುವ, ಬೃಹತ್ ಹೊಂಡಗಳಿರುವ ಗುಂಡಿಗಳ ಸಾಮ್ರಾಜ್ಯವನ್ನೊಮ್ಮೆ ನೀವೇ ನೋಡಿ ಬನ್ನಿ. ರಸ್ತೆಯ ಈ ಕುಲಗೆಟ್ಟ ಸ್ಥಿತಿಯನ್ನು ಎಲ್ಲೋ ದೂರದಲ್ಲಿ ಕುಳಿತು ನೋಡುವವರಿಗೆ ಅಯ್ಯೋ ಎನಿಸುವಾಗ, ಪ್ರತಿನಿತ್ಯ ಅನ್ಯ ಮಾರ್ಗವಿಲ್ಲದೆ ಇದೇ ರಸ್ತೆಯಲ್ಲಿ ಸಂಚರಿಸುವವರ ಸ್ಥಿತಿ ಹೇಗಿರಬಹುದೆಂದು ಒಮ್ಮೆ ಊಹಿಸಿ. ಮಕ್ಕಂದೂರಿನಿಂದ ಸಿಂಕೋನ ಮಾರ್ಗವಾಗಿ 1 ಕಿಲೋಮೀಟರ್ ದೂರದಲ್ಲಿ ಶನಿವಾರ ರಾತ್ರಿ 8 ಗಂಟೆ ಸುಮಾರಿಗೆ ಭಾರೀ ಗಾತ್ರದ ಲಾರಿಯೊಂದು ಪಲ್ಟಿ ಹೊಡೆದಿದೆ. ಸೇತುವೆ ದಾಟಿ ಮುಂದೆ ಬಂದ ಟಿಂಬರ್ ಹೊತ್ತ ಲಾರಿಯೊಂದು ನಡು ರಸ್ತೆಯೇ ಕಟ್ ಆಗಿರೋದ್ರಿಂದ ಮುಂದಕ್ಕೆ ಚಲಿಸಲಾಗದೆ ಚಾಲಕ ರಿವರ್ಸ್ ಹೋಗಿದ್ದ. ಮತ್ತೆ ಭಂಡ ಧೈರ್ಯ ಮಾಡಿದ ಆತ ಲಾರಿಯನ್ನು ಮುನ್ನುಗ್ಗಿಸಿದ. ಮೊದಲೇ ತನ್ನ ಆಕಾರವನ್ನು ಕಳೆದುಕೊಂಡು ಜರ್ಜರಿತವಾಗಿರುವ ರಸ್ತೆ ಚಾಲಕನ ಸವಾಲಿಗೆ ತಣ್ಣೀರೆರಚಿತು. ಪರಿಣಾಮ ಲೋಡ್ ಆಗಿದ್ದ ಲಾರಿ ರಸ್ತೆ ಪಕ್ಕದ ಈರೇಗೌಡನ ಪಳಂಗಪ್ಪ ಅವರ ಕಾಫಿ ತೋಟದೊಳಗೆ ಮಗುಚಿ ಬಿದ್ದಿದೆ. ತಕ್ಷಣ ಚಾಲಕನ ರಕ್ಷಣೆಗೆ ಧಾವಿಸಿ ಬಂದ ಸ್ಥಳೀಯ ಯುವಕರಾದ ಈರೇಗೌಡನ ತೀರ್ಥಕುಮಾರ್, ಉಕ್ಕೇರಿಯಂಡ ದಿನು ಕಾವೇರಪ್ಪ ಮತ್ತು ಕೌಶಿಕ್ ಎಂಬವರು ಹರಸಾಹಸ ಪಟ್ಟು ಲಾರಿಯೊಳಗೆ ಸಿಲುಕಿದ್ದ ಚಾಲಕನನ್ನು ಮೇಲೆತ್ತಿ ಜೀವ ಉಳಿಸಿದ್ದಾರೆ. ಮೇಲಿಂದ ಲಾರಿ ಬಿದ್ದ ರಭಸಕ್ಕೆ 20ಕ್ಕೂ ಹೆಚ್ಚು ಕಾಫಿ ಗಿಡ ಮತ್ತು ಹಣ್ಣಿನ ಗಿಡಗಳಿಗೆ ಹಾನಿಯಾಗಿದೆ. ಒಂದು ಜೆಟ್ ಮತ್ತು ಮೂರು ಸ್ಪ್ರಿಂಕ್ಲರ್ ಪೈಪ್ ಒಡೆದು ಹೋಗಿದೆ. ಲಾರಿ ಮಾಲೀಕ ಸ್ಥಳಕ್ಕಾಗಮಿಸಿ ಚಾಲಕನನ್ನು ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ್ದಾರೆ.
20 ದಿನದ ಹಿಂದೆಯಷ್ಟೇ ಪ್ರವಾಸಿಗರ ವಾಹನವೊಂದು ರಾತ್ರಿ ಕತ್ತಲಲ್ಲಿ ಇದೇ ಜಾಗದಲ್ಲಿ ಸಿಲುಕಿಕೊಂಡಿತ್ತು. ಸ್ಥಳೀಯರಾದ ರವಿ ಎಂಬವರ ಪಿಕಪ್ ಬಳಸಿ ಕಾರನ್ನು ಎಳೆದೊಯ್ದು ಸಮಸ್ಯೆಯಿಂದ ಪಾರು ಮಾಡಲಾಗಿತ್ತು. ಕೆಲ ತಿಂಗಳ ಹಿಂದೆ ಇದೇ ಜಾಗದಲ್ಲಿ ಶಾಲಾ ವಾಹನ ಉರುಳಿ ಬೀಳುವ ಸಂಭವವಿತ್ತು. ಅದೃಷ್ಟವಶಾತ್ ಪುಟ್ಟ ಮಕ್ಕಳೆಲ್ಲ ಅಪಾಯದಿಂದ ಪಾರಾಗಿದ್ದರು. ಈಗ ಈ ರಸ್ತೆಯಲ್ಲಿ ಶಾಲಾ ವಾಹನದ ಸಂಚಾರ ನಿಂತು ಹೋಗಿದೆ. ಸ್ವಲ್ಪ ದೂರದವರೆಗೆ ಮಾತ್ರ ಸ್ಕೂಲ್ ಬಸ್ ಬರುತ್ತೆ. ಅಲ್ಲಿವರೆಗೆ ಮಕ್ಕಳು ನಡೆದುಕೊಂಡೇ ಹೋಗಬೇಕಿದೆ. ಇಷ್ಟೊಂದು ಅವ್ಯವಸ್ಥೆಯಿಂದ ಕೂಡಿದ್ದರೂ ಸಂಬಂಧಪಟ್ಟ ಅಧಿಕಾರಿ, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸಿರುವುದಕ್ಕೆ ಸ್ಥಳೀಯರು ಆಕ್ರೋಶಗೊಂಡಿದ್ದಾರೆ. ಈರೇಗೌಡನ ತೀರ್ಥಕುಮಾರ್ ಚಿತ್ತಾರದೊಂದಿಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಈ ರಸ್ತೆ ಸುಮಾರು 3 ವರ್ಷದಿಂದ ಒಂದು ಸಂಪೂರ್ಣ ಅರ್ಧಗೆಟ್ಟಿದ್ದು, ಒಂದು ಪ್ಯಾಚ್ ವರ್ಕ್ ಆಗಲಿ ಯಾವುದಿಲ್ಲ. ನಾವು ಈಗಾಗಲೇ ಈ ರಸ್ತೆಗೆ ಮಣ್ಣ ನಮ್ಮ ಈ ಸಾರ್ವಜನಿಕ ಇಲ್ಲಿ ಸುಮಾರಾಗಿ ಒಂದು 20ರಿಂದ 22 ಮನೆಗಳಿದೆ. ಸ್ಕೂಲ್ ಮಕ್ಕಳುಗಳೊಂದು 20ರಿಂದ 20 ಮಕ್ಕಳುಗಳು ಮಡಿಕೇರಿ ಸ್ಕೂಲು, ಮಕ್ಕಂದೂರು ಸ್ಕೂಲು ಎಲ್ಲ ನಡ್ಕೊಂಡು ಹೋಗುವವರು, ಸುಮಾರು ಜನಗಳು ವೈಯಕ್ತಿಕವಾಗಿ ಡ್ಯೂಟಿಗೆ ಹೋಗುವವರು ಇದ್ದಾರೆ. ಈ ಒಂದು ರಸ್ತೆಯಲ್ಲಿ ಎಲ್ಲರೂ ಕೆಳಗೆಯಿಂದ ಗಾಡಿ ಬಂದು ನಿಂತು ಎಲ್ಲ ನಡ್ಕೊಂಡು ಹೋಗುವಂಥದ್ದೇ ಇರುವಂಥದ್ದು. ಯಾರು ಸಹ ಈ ಗಾಡೀಲಿ ದಾರಿಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಸುಮಾರು ಈಗ ಟೂರಿಸ್ಟ್ ಗಾಡಿಗಳು ಇಷ್ಟೊಂದು ಕೊಡಗಿನಲ್ಲಿ ಟೂರಿಸ್ಟ್ ಪ್ಲೇಸ್ಗಳೆಲ್ಲ ಇಂಪ್ರೂವ್ ಮಾಡ್ತಿದ್ದಾರೆ. ಒಂದು ರಸ್ತೆಗಳನ್ನ ಒಂದು ಚೆನ್ನಾಗಿಟ್ಕೊಂಡ್ರೆ ಟೂರಿಸ್ಟ್ಗಳು ಬರ್ತಾರೆ. ನಮ್ಮ ಈ ವಾರದಲ್ಲಿ ಒಂದೊಂದು ಗಾಡಿಗಳು ಬಂದು ಹಿಂಗೆ ಬೀಳುತ್ತೆ. ಈಗ ನೀವೇ ನೋಡ್ತಿದ್ದೀರಿ, ಈ ಲಾರಿ ಒಂದು ನೆನ್ನೆ ರಾತ್ರಿ ಬಂದಿದ್ದ ಲಾರಿ ಫುಲ್ಲು ಮರದ ದಿಮ್ಮಿ ತುಂಬಿದೆ, ಇಲ್ಲಿ ಬಂದಿತ್ತು, ಲಾರಿ ಅಪ್ಸೆಟ್ ಆಗಿದೆ. ನಾವು ಡ್ರೈವರ್ಗಳನ್ನೆಲ್ಲ ಇದು ಎಳೆದು ನಾವು ನಮ್ಮ ಈ ಕಡೆ ದಿನು ಇನ್ನೊಬ್ಬರಿದ್ದರು, ಮೂರು ಜನ ಸೇರಿಟ್ಟು ಇಲ್ಲಿ ಡ್ರೈವರ್ನ ಎಳೆದು ಅವ್ರನ್ನ ಸ್ವಲ್ಪ ಫಸ್ಟ್ ಏಡ್ ಥರ ನಾವು ಏನು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅವ್ರನ್ನ ಮತ್ತೆ ಹಾಸ್ಪಿಟ್ಲಿಗೆ ಇದು ಮಾಡಿದ್ದೀವಿ. ಬಟ್ ಇಷ್ಟೊಂದು ದೊಡ್ಡ ಗಾಡಿಗಳು ಈ ರೋಡಿನಲ್ಲಿ, ಇದೊಂದು ಗ್ರಾಮ ಪಂಚಾಯತಿಯ ರೋಡ್ ಆಗಿದ್ದರಿಂದ PWಗೆ ಸಂಬಂಧಪಟ್ಟಿರ್ತದೆ. ನಾವು ಪಂಚಾಯತಿಗೆ 3 ವರ್ಷದಿಂದನೂ ಹೇಳ್ತಿದ್ದೀವಿ, ಒಂದು ಪ್ಯಾಚ್ ವರ್ಕ್ ಮಾಡಿ, ಇದಕ್ಕೆ ಏನಾದ್ರು ಒಂದು ಟೆಂಪ್ರವರಿ ಏನಾದರೂ ಒಂದು ಮಾಡಿ ಕೊಡಿ ಅಂದ್ರೂ ಅವ್ರು ಮಾಡಲಿಲ್ಲ ಇಲ್ಲಿ ಗಂಟನು. ಇದಕ್ಕೆ PWಯಿಂದ ಆಗಲಿ, ನಮ್ಮ ಶಾಸಕರಾದ ಮಂತನ್ ಗೌಡರು ಇದ್ದಾರೆ, ಅವರಿಗೂ ಎರಡು ಮೂರು ಸತಿ ನಮ್ಮ ಈ ಒಂದು ಮಕ್ಕಂದೂರಿಂದ ನಮ್ಮ ಈ ಒಂದು ಯಾವುದು ಈ ಏರಿಯಾ ಇದೆ ಅಲ್ಲಿಂದನೂ ನಾವು ಒಂದು ಮೂರು ಸತಿ ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಮಂತನ್ ಗೌಡರು ಅವರಿಗೆ ಹೇಳಿದ್ದೀವಿ, ಶಾಸಕರಾದಂತಹ MLA ಅವರಿಗೆ ಹೇಳುವಾಗ ಅವ್ರು ಹೇಳಿದ್ರು ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತ. ಈ ದಾರಿಯಲ್ಲಿ ನಮ್ಮ ಸ್ಕೂಲ್ ಮಕ್ಕಳುಗಳಿದ್ದಾರೆ, ಎಷ್ಟೋ ಜನಗಳು ಬಿದ್ದು ಸ್ಕೂಟ್ರಲ್ಲಿ ಬೀಳ್ತಾರೆ, ಎಷ್ಟೋ ಗಾಡಿಗಳು ಈ ಥರ ಸೈಡ್ ಆಗ್ತಾರೆ. ಇವರು ಯಾವಾಗ ಎಚ್ಚೆತ್ತುಕೊಳ್ತಾರೆ ಗೊತ್ತಿಲ್ಲ. ಇಷ್ಟೊಂದು ನಮ್ಮ ಈ ಟೂರಿಸಂ ಇಂಪ್ರೂವ್ ಮಾಡುವಾಗ ರಸ್ತೆಗಳನ್ನ ಇಂಪ್ರೂವ್ ಮಾಡಲಿಕ್ಕೆ ಏನಾಗೋದಿಲ್ಲ. ಒಂದು ವಿಲೇಜ್ ರಸ್ತೆಯನ್ನೇ ಹಿಂಗೆ ಇಟ್ಕೊಂಡ್ರೆ, ಇದೊಂದು ಕನೆಕ್ಟಿವಿಟಿ ರೋಡು. ಇದು actually Somwarpet to Madikeri to Somwarpet bypass road, Cinchona highway, national ಇದಕ್ಕೆ ಹೈವೇಗೆ ಹೋಗುವಂಥ ರೋಡು. ಈ ಇಷ್ಟೊಂದು ರೋಡನ್ನು ಇವರು ಒಂದು ಸಂಪೂರ್ಣ ಒಂದು ಹದಗೆಟ್ಟಿದ ರಸ್ತೆಯನ್ನು ಸಣ್ಣ ಪ್ಯಾಚ್ ವರ್ಕನ್ನು ಮಾಡಿದಾಗ ಈ ಹಳ್ಳಿಗಳು ಇನ್ನೂ ಒಳಗೆ ಒಳಗೆ ಇಂಟೀರಿಯರ್ ರಸ್ತೆಗಳನ್ನ ಯಾವ ಥರ ಅವರು ಡೆವಲಪ್ ಮಾಡ್ತಾರೆ?
ನಮಗೆ ಬೇಕಾಗಿರುವಂಥ ರಸ್ತೆ ಈಗಾಗಲೇ ನಮಗೆ ಇದರಿಂದ ಸುಮಾರು ಅನಾಹುತ ಆಗಿದೆ. ಇಲ್ಲಿ ನಮ್ಮದು ಈಗ ನಮ್ಮದು ಕಾಫಿ ಎಸ್ಟೇಟ್ ಇದು. ಈ ಎಸ್ಟೇಟ್ಲಿ ಒಂದು 15ರಿಂದ 20, 25 ಅಷ್ಟು ಗಿಡಗಳು ಹೋಗಿದೆ ಆಲ್ಮೋಸ್ಟ್. ಅದು ಫಸಲು ಇರುವಂಥದ್ದು. ನಾಳೆ ನಾಡಿದ್ದಾಗಿ ಪಿಕ್ಕಿಂಗ್ ಮಾಡುವ ಒಂದು 15 ದಿವಸ, 20 ದಿವಸದಲ್ಲಿ ಕಾಫಿ ಪಿಕ್ಕಿಂಗ್ ಮಾಡುವಂತಹ ಒಂದು ಏನು ಕಾಫಿ ಇದ್ದಂಥ ಜಾಗ, ಒಳ್ಳೆ ಇರುವಂಥ ಜಾಗ. ಇಂಥದ್ರಲ್ಲಿ ದಿನಕ್ಕೆ, ವಾರದಲ್ಲಿ, ತಿಂಗಳಿಗೆ ಒಮ್ಮೊಮ್ಮೆ ಈ ಥರ ಹಿಂಗೆ ಆಗ್ಬಿಟ್ರೆ ನಮಗೆ ಏನು, ನಾವು ಕಾಫಿ ಬೆಳೆಗಾರರು ಏನು ಮಾಡಬೇಕು ನಮಗೆ? ಇದನ್ನು ನೀವು ಒಂದು ಸಂಪೂರ್ಣ ಪರಿಶೀಲಿಸಿ ಸೂಕ್ತವಾಗಿ ಇಮಿಡಿಯೇಟ್ಲಿ ನಮಗೆ ರಸ್ತೆಯನ್ನು ಒಂದು ಸರಿಪಡಿಸುವಂಥದ್ದೊಂದು ಮಾಡಿಕೊಡಬೇಕು. ಮಾನ್ಯ ಶಾಸಕರಾದಂತಹ ನಮ್ಮ ಇವರು MLA sir ಅವರಿಗೆ, ಮಂತನಗೌಡ ಅವರಿಗೆ ನಾವು ಒಂದು ಹೇಳ್ತಿರೋದು, ಈ ರೋಡ್ ನೀವು ಒಂದ್ಸತಿ ಬನ್ನಿ, ಈ ರೋಡ್ಲಿ ನೀವು ಒಂದ್ಸತಿ ಬಂದು ನೋಡಬೇಕು. ನಾವು ನಿಮ್ಮನ್ನ ಒಂದು ವೈಯಕ್ತಿಕವಾಗಿ ನಾವು ನಿಮ್ಮನ್ನ ಒಂದು ಒಳ್ಳೆ ಇದರಲ್ಲಿ ಒಂದು ಆರಿಸಿ ಒಂದು MLA ಮಾಡಿರುವಾಗ ನೀವು ಒಂದು ಬಂದು ವಿಸಿಟ್ ಮಾಡಿಬಿಟ್ಟು ನೋಡಬೇಕು ಯಾವ ಯಾವ ರಸ್ತೆ ಹೇಗೆ ಹೇಗಿದೆ ಅಂತ. ನೀವು ಅಲ್ಲಿ ಕೂತ್ಕೊಂಡು ನಮಗೆ ರಸ್ತೆಗೆ ಶಾಂಕ್ಷನ್ ಆಗಿದೆ, ಶಾಂಕ್ಷನ್ ಆಗಿದೆ ಅಂತೇಳಿ ಮೂರು ನಾಲ್ಕು ಸತಿ ನೀವು ಶಾಂಕ್ಷನ್ ಆಗಿದೆ ಅಂತ ಹೇಳಿದ್ದೀರ. ಇವತ್ತು ಗಂಟೆ ಈ ರೋಡ್ ಒಂದು 3 ಕಿಲೋ, 3.5 ಕಿಲೋಮೀಟರ್ ಬೈಪಾಸ್ ರೋಡು. ಈ ರೋಡ್ ಒಂದು ಚೆನ್ನಾಗಿದ್ರೆ ಎಷ್ಟೋ ಜನರಿಗೆ ಯಾವ ಎಮರ್ಜೆನ್ಸಿ ಆಗಲಿ, ಏನೇ ಆಗಲಿ, ನಮ್ಮದು ಮೈನ್ ರೋಡ್ ಇದೆ ಯಾವುದು, ಕುಶಾಲನಗರ ಟು ಮಡಿಕೇರಿ, ಆ ರೋಡು ಬ್ಲಾಕ್ ಆಯ್ತು ಅಂದರೆ ಈ ರೋಡಿಗೆ ಸಹ ಇದು ಬೈಪಾಸ್ ರೋಡ್ ಇದು. ಇಷ್ಟು ಒಂದು ರೋಡನ್ನು ನೀವು ಒಂದು ಸಣ್ಣ ಪ್ಯಾಚ್ ವರ್ಕ್ ಮಾಡಿದರೆ, ಕಳೆದ 3 ವರ್ಷದ ಮಧ್ಯೆ ಪ್ಯಾಚ್ ವರ್ಕ್ ಮಾಡಿದರೆ ನಿಮಗೆ ಒಂದು ಏನು ಒಂದು ಈಗ ನಮ್ಮ ಬಜೆಟಲ್ಲಿ ನಾವು ಹೇಳುವಂಥದ್ದು ಒಂದು ಒಂದು ಲಕ್ಷಕ್ಕೆ ಆಗುವಂಥದ್ದು ನೀವು ಈಗ 10 ಲಕ್ಷ ಖರ್ಚು ಮಾಡಿ ಅಥವಾ 50 ಲಕ್ಷ ಆಗುವಂಥದ್ದು 1 ಕೋಟಿ ಖರ್ಚು ಮಾಡಿ ಈಗ ಪ್ಯಾಚ್ ವರ್ಕ್ ನೀವು ಫುಲ್ ರಸ್ತೆಯನ್ನು ಇದು ಮಾಡಬೇಕಾಗಿದೆ. ಕಳೆದ 3 ವರ್ಷದಿಂದ ಈ ರೋಡ್ ಹೇಗಿದೆ ಅಂದರೆ, ಒಂದು ಸ್ಕೂಲ್ ಮಕ್ಕಳಾಗಲಿ, ಒಂದು ವಯಸ್ಸಾದವರು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಕಾರ್ ಬರುತ್ತೆ, ಕಾರ್ಲಿ ನೀವು ನಿಲ್ಲಿಸಿ ಅವ್ರನ್ನ ಇಲ್ಲಿಂದ ಕಾರ್ ಹತ್ತೋದಿಲ್ಲ, ವಯಸ್ಸಾದವ್ರನ್ನ ಸಹ ನಾವು ನಿಲ್ಲಿಸಿ ನಡ್ಕೊಂಡು ಹೋಗಬೇಕು ಅಂತ ಒಂದು ಸಿಚುವೇಶನ್ ಈ ರೋಡು ಹದಗೆಟ್ಟಿದೆ.
ಈ ರಸ್ತೆಯ ಕೆಲ ಗುಂಡಿಗಳಂತೂ ಅಕ್ಷರಶಃ ಮೃತ್ಯುಕೂಪವಾದಂತಿದೆ. ದ್ವಿಚಕ್ರ ಸವಾರರು ಆಯತಪ್ಪಿ ಬಿದ್ದರೆ ಕೈಕಾಲು ಮುರಿದುಕೊಳ್ಳುವುದು ಖಚಿತ. ಭಾರಿ ಎಚ್ಚರಿಕೆಯಿಂದ ಈ ಮಾರ್ಗದಲ್ಲಿ ಸಂಚರಿಸಬೇಕಾಗಿದೆ. ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದು ಜನಪ್ರತಿನಿಧಿಗಳ ಕರ್ತವ್ಯ. ಆದರೆ ಇಂದು ನಾವು ಎಂತಹ ವ್ಯವಸ್ಥೆಯಲ್ಲಿ ಬದುಕುತ್ತಿದ್ದೇವೆ ಅಂದ್ರೆ ಕನಿಷ್ಠ ಪಕ್ಷ ಓಡಾಡಲು ಸರಿಯಾದ ರಸ್ತೆಯೂ ಇಲ್ಲದಾಗಿದೆ. ಈಗಿನ ಗೋಳಾಟ ನೋಡಿದ್ರೆ ಹಳೆಯ ಕಚ್ಚಾ ರಸ್ತೆಯೇ ಸಾಕಿತ್ತು ಎನಿಸದಿರದು.